ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ, ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದ್ದಾರೆ.
ನಮಸ್ಕಾರ. ಇವತ್ತು ನಾವು ಅಕ್ಕ ಮಹಾದೇವಿ ಅಂದರೆ ಹನ್ನೆರಡನೇ ಶತಮಾನದ ಆ ಶ್ರೇಷ್ಠ ವಚನಕಾರ್ತಿ, ಅನುಭಾವಿ ಇದಾರಲ್ಲ, ಅವರ ಒಂದು ತುಂಬ ಪ್ರಸಿದ್ಧವಾದ ವಚನವನ್ನು ಸ್ವಲ್ಪ ಆಳವಾಗಿ ನೋಡೋಣ.
ಎಲ್ಲರಿಗೂ ನಮಸ್ಕಾರ. ಅಕ್ಕಮಹಾದೇವಿಯವರ ಒಂದು ಅದ್ಭುತ ವಚನದ ಆಳಕ್ಕೆ ಇಳಿಯೋಣ ಇವತ್ತು. ನಾವು ನೋಡ್ತಾ ಇರೋದು ಬೆರಗಿನ ಸುಖ ಅನ್ನೋ ವಚನವನ್ನ. ಇದ್ರ ವಿಶೇಷತೆ ಅಂದ್ರೆ ಇದ್ರಲ್ಲಿರೋ ಭಾವನೆಯ ತೀವ್ರತೆ, ಆ ಆಧ್ಯಾತ್ಮಿಕ ತುಡಿತ, ಅದನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಹ್ಮ್ ಅಕ್ಕಗ ಸ್ಥಾನ ಕನ್ನಡ ಸಾಹಿತ್ಯದಲ್ಲಿ ಭಕ್ತಿ ಚಳುವಳಿಯಲ್ಲಿ ಬಹಳ ದೊಡ್ಡದಲ್ವಾ?
ಹೌದು, ಖಂಡಿತ. ಸರಿ, ಮೊದಲು ಆ ವಚನವನ್ನ ಒಮ್ಮೆ ಕೇಳೋಣ ಹೇಗಿದೆ ಅಂತ. ಎರೆಯಂತೆ ಕರಗರಗಿ ಮಳಲಂತೆ ಜರಿ ಜರಿದು ಕನಸಿನಲ್ಲಿ ಕಳವಳಿಸಿ ಆನು ಬೆರಗಾದೆ, ಆವಿಗೆಯ ಕಿಚ್ಚಿನಂತೆ ಸುಳಿ ಸುಳಿದು ಬೆಂದೆ ಆಪತ್ತಿಗೆ ಸಖಿಯರನ್ನು ಕಾಣೆ, ಅರಸಿ ಕಾಣದ ತನುವ ಬೆರಸಿ ಕೂಡದ ಸುಖವ ಎನೆಗೆ ನೀ ಕರುಣಿಸ ಚೆನ್ನಮಲ್ಲಿಕಾರ್ಜುನ. ಕೇಳಿದ್ರಲ್ಲ ಎಂತ ಅಂದ್ರೆ ಪದಗಳು ಎಷ್ಟು ತೀಕ್ಷ್ಣವಾಗಿವೆ. ಸರಿ, ಇದ್ರ ಒಳಗೆ ಹೋಗೋಣ. ಮೊದಲ ಸಾಲುಗಳಲ್ಲೇ ಇದೆ ನೋಡಿ, ಎರೆಯಂತೆ ಕರಗರಗಿ ಮಳಲಂತೆ ಜರಿಜರಿದು, ಮೇಣದ ಹಾಗೆ ಕರುಗೋದು, ಮರಳಿನ ಹಾಗೆ ಜಾರಿ ಹೋಗೋದು. ಇದು ಏನು ಹೇಳತ್ತೆ? ಬರೀ ವಿರಹದ ನೋವಾ?
ಅದಕ್ಕಿಂತ ಹೆಚ್ಚು ಅನ್ಸುತ್ತೆ. ಇದು ಬರೀ ನೋವಲ್ಲ, ಒಂದು ರೀತಿ ತನ್ನ ಅಸ್ತಿತ್ವವೇ ಕರಗಿ ಹೋಗ್ತಾ ಇದೆ ಅನ್ನೋ ಭಾವ. ಮೇಣ ಕರಗಿದ್ರೆ ಅದಕ್ಕೆ ರೂಪ ಇರಲ್ಲ, ಮರಳು ಹಿಡಿದ್ರೆ ಕೈಲಿ ನಿಲ್ಲಲ್ಲ, ಜಾರು ಹೋಗುತ್ತೆ. ಹಾಗೆ ತನ್ನ ನಾನು ಅನ್ನೋದೇ ಇಲ್ಲವಾಗ್ತಿದೆ ಅನ್ನೋ ಒಂದು, ಏನ್ ಹೇಳೋದು, ತೀವ್ರವಾದ ಅಸಹಾಯಕತೆ, ಯಾತನೆ.
ಹೌದು ಹೌದು.
ಅದಕ್ಕೆ ನೋಡಿ, ಆನು ಬೆರಗಾದೆ ಅಂತಾರೆ. ಇಲ್ಲಿ ಬೆರಗು ಅಂದ್ರೆ ಬರೀ ಆಶ್ಚರ್ಯ ಅಲ್ಲ, ಅದೊಂದು ಶಾಕ್, ಒಂದು ತಳಮಳ, ದಿಗ್ಭ್ರಮೆ ಎಲ್ಲ ಸೇರಿದ ಒಂದು ಸ್ಥಿತಿ.
ಆ ಭಾವನೆಯಲ್ಲಿ ಒಂದು ಮುಗ್ಧತೆ ಕೂಡ ಇದೆ ಅಲ್ವಾ? ಅದ್ರ ಜೊತೆಗೇನೆ ತೀವ್ರತೆಯೂ ಇದೆ.
ಖಂಡಿತವಾಗಿಯೂ ಮುಗ್ಧತೆ ಮತ್ತು ತೀವ್ರತೆ ಎರಡೂ ಇದೆ.
ಸರಿ, ಆಮೇಲೆ ಬರುವ ರೂಪಕ ಆವಿಗೆಯ ಕಿಚ್ಚಿನಂತೆ ಸುಳಿಸುಳಿದು ಬೆಂದೆ, ಕುಂಬಾರನ ಆವಿಗೆಯೊಳಗಿನ ಬೆಂಕಿ. ಇದು ಹೇಗೆ ಅಂದ್ರೆ ಹಿಂದಿನದಕ್ಕಿಂತ ಭಿನ್ನ ಹೇಗೆ?
ಹ್ಮ್ ಇದು ಬಹಳ ಮುಖ್ಯವಾದದ್ದು. ಮೇಣ ಕರಗಿದ ಹಾಗೆ, ಮರಳು ಜಾರಿದ ಹಾಗೆ ತಕ್ಷಣ ಆಗಿ ಮುಗಿಯುವಂಥದ್ದಲ್ಲ ಅಲ್ವಾ ಇದು? ಖಂಡಿತ ಅಲ್ಲ. ಆವಿಗೆಯ ಕಿಚ್ಚು ಅಂದ್ರೆ ಅದು ನಿರಂತರವಾಗಿ ಒಳಗೊಳಗೆ ಸುಡುವಂಥ ಬೆಂಕಿ, ತಪ್ಪಿಸಿಕೊಳ್ಳೋಕಾಗದೇ ಇರೋ ಒಂದು ಆಂತರಿಕ ದಹನ. ಸುಳಿ ಸುಳಿದು ಅನ್ನೋ ಪದ ನೋಡಿ, ಅದು ಸುತ್ತುವರೆದು ಬಿಡದೆ ಕಾಡುವ ಉರಿ ಅಂತ.
ಹೊರಗಿನ ಬೆಂಕಿಯಲ್ಲ, ಒಳಗಿನದು.
ಹಾಗಾದ್ರೆ ಮೇಣ ಮರಳಿನ ರೂಪಕ ಒಂದ್ರೀತಿ ಅಸ್ತಿತ್ವ ಕಳೆದುಕೊಳ್ಳೋದನ್ನ ಹೇಳಿದ್ರೆ, ಈ ಆವಿಗೆಯ ಕಿಚ್ಚು ಆ ಕಳೆದುಕೊಳ್ಳುವಿಕೆಯ ನಡುಮೆಯು ನಿರಂತರವಾಗಿ ಅನುಭವಿಸುವ ಸಂಕಟವನ್ನು ಹೇಳ್ತಾ.
ಹೌದು, ಬಹಳ ಚೆನ್ನಾಗಿ ಹೇಳಿದ್ರಿ. ಆ ಯಾತನೆ, ಅದರ ನಿರಂತರತೆ ಮುಖ್ಯ ಇಲ್ಲಿ.
ಇದರಲ್ಲಿ ಒಂದು ಶುದ್ಧೀಕರಣದ ಅಂಶ ಇರಬಹುದಾ? ಅಂದ್ರೆ ಕಿಚ್ಚು ಸುಡ್ತಲ್ಲದೆ ಏನನ್ನೋ ಪರಿವರ್ತನೆಯನ್ನು ತರುತ್ತೆ ಅಂತಾರಲ್ಲ.
ಆ ಸಾಧ್ಯತೆ ಇದ್ದೇ ಇರುತ್ತೆ ಭಕ್ತಿ ಸಾಹಿತ್ಯದಲ್ಲಿ ಪರಿವರ್ತನೆ ಅನ್ನೋದು. ಆದರೆ ಈ ವಚನದಲ್ಲಿ ಅದರ ಒಟ್ಟಾರೆ ಭಾವ ನೋಡಿದ್ರೆ ಇಲ್ಲಿ ಬಹುಶಃ ಒತ್ತು ಇರೋದು ಆ ನೋವಿನ ತೀವ್ರತೆ ಮೇಲೆ, ಆ ದಹನದ ಯಾತನೆ ಮೇಲೆ ಹೆಚ್ಚು ಅನ್ಸುತ್ತೆ.
ಸರಿ ಸರಿ.
ಜೊತೆಗೆ ನೋಡಿ, ಆಪತ್ತಿಗೆ ಸಖಿಯರಾನಾರನು ಕಾಣೆ ಅಂತಾರೆ. ಆ ಸಾಲಿದೆಯಲ್ಲ, ಅದು ಈ ಹೋರಾಟ ಎಷ್ಟು ವೈಯಕ್ತಿಕ, ಎಷ್ಟು ಒಂಟೆ ಆದದ್ದು ಅನ್ನೋದನ್ನು ಸ್ಪಷ್ಟಪಡಿಸುತ್ತೆ.
ಹ್ಮ್
ಆ ಆಧ್ಯಾತ್ಮಿಕ ಸಂಕಟದಲ್ಲಿ ಸಂಪೂರ್ಣ ಏಕಾಂತತೆ.
ಹೌದು, ಆ ಸಖಿಯರ ನಾರನನು ಕಾಣೆ ಅನ್ನೋ ಸಾಲು ಅದನ್ನೇ ಹೇಳುತ್ತಲ್ವಾ, ಯಾರೂ ಇಲ್ಲ ಜೊತೆಗೆ ಅಂತ.
ಖಂಡಿತ.
ಹಾಗಾದ್ರೆ ಎಷ್ಟೆಲ್ಲ ತೀವ್ರವಾದ ನೋವು, ಏಕಾಂತವಾದ ಸಂಕಟ, ಇದ್ರ ನಂತರ ಅಕ್ಕ ಕೇಳೋದೇನು? ಅರಸಿ ಕಾಣದ ತನುವ ಬೆರಸಿ ಕೂಡದ ಸುಖವಾ. ಇದು ಇದು ಸ್ವಲ್ಪ ವಿಚಿತ್ರ ಅಲ್ವಾ? ಹುಡುಕಿದ್ರ ಸಿಗ್ದೇ ಇರೋ ದೇಹ, ಬೆಳೆತ್ರೆ ಸಿಗ್ದೇ ಇರೋ ಸುಖ, ಏನಿದು?
ಹೌದು, ಇದು ವಚನದ ಕೇಂದ್ರ ಭಾಗವೇ ಹೌದು. ಸ್ವಲ್ಪ ಗೂಢವಾಗಿ ಕಾಣಿಸಬಹುದು. ಅರಸಿ ಕಾಣದ ತನು ಅಂದ್ರೆ ನಮ್ಮ ಈ ಕಣ್ಣುಗಳಿಂದ, ನಮ್ಮ ಹುಡುಕಾಟದಿಂದ, ಲೌಕಿಕ ಪ್ರಯತ್ನದಿಂದ ಗ್ರಹಿಸೋಕಾಗದ ಒಂದು ದೈವಿಕ ರೂಪ, ಭಗವಂತನ ನಿಜ ಸ್ವರೂಪ.
ಓಹೋ, ಹಾಗೆ.
ಹ್ಮ್ ಅದೇ ರೀತಿ ಬೆರಸಿ ಕೂಡದ ಸುಖ ಅಂದ್ರೆ ಈ ಶಾರೀರಿಕ ಸ್ಪರ್ಶದಿಂದ, ಇಂದ್ರಿಯ ಸುಖಗಳ ಮೂಲಕ ಪಡೆಯೋಕಾಗದ ಅದನ್ನೆಲ್ಲ ಮೀರಿದ ಒಂದು ಅಲೌಕಿಕ ಆನಂದ, ಒಂದು ಆಧ್ಯಾತ್ಮಿಕ ಐಕ್ಯತೆ.
ಅಂದ್ರೆ ಭೌತಿಕವಾದದ್ದಲ್ಲ.
ಖಂಡಿತ ಅಲ್ಲ, ಸಂಪೂರ್ಣವಾಗಿ ಅಲೌಕಿಕವಾದದ್ದು. ಇದನ್ನ ದೊಡ್ಡ ಕ್ಯಾನ್ವಾಸ್ನಲ್ಲಿ ಇಟ್ಟು ನೋಡಿದ್ರೆ ಅಕ್ಕ ಇಲ್ಲಿ ಕೇಳ್ತಿರೋದು ಸಾಮಾನ್ಯವಾದ ಪ್ರೀತಿಯನ್ನಲ್ಲ, ಲೌಕಿಕ ಸಂಬಂಧವನ್ನಲ್ಲ, ಬದಲಿಗೆ ಇಂದ್ರಿಯಗಳ ತಿಳುವಳಿಕೆಯನ್ನೇ ಮೀರಿದ ಒಂದು ಪರಮವಾದ ಮಿಲನವನ್ನ, ಒಂದು ಆಧ್ಯಾತ್ಮಿಕ ಯೂನಿಯನ್.
ಅದಕ್ಕಾಗಿಯೇ ಆ ಚೆನ್ನಮಲ್ಲಿಕಾರ್ಜುನ ಅನ್ನೋ ಅಂಕಿತದಲ್ಲಿ ಅಷ್ಟು ಆರ್ಥತೆ, ಅಷ್ಟು ಸಮರ್ಪಣೆ ಇರೋದು.
ಖಚಿತವಾಗಿ ಆ ಹೆಸರೇ ಅವಳ ಎಲ್ಲ ಹಂಬಲದ, ಎಲ್ಲ ಸಮರ್ಪಣೆಯ ಕೇಂದ್ರಬಿಂದು.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಈ ವಚನ ಇದು ಬರೀ ವಿರಹದ ಹಾಡಲ್ಲ. ಇದು ತನ್ನ ಭೌತಿಕ ಅಸ್ತಿತ್ವ ಕರಗಿ ಹೋಗಿ ಮೇಣ ಮರಳು ಒಳಗಿನ ನಿರಂತರವಾದ ತಾಪದಲ್ಲಿ ಆವಿಗೆಯ ಕಿಚ್ಚು ಬೆಂದು ಆಮೇಲೆ ಲೌಕಿಕವಾಗಿ ಗ್ರಹಿಸಲಾಗದ ಒಂದು ದೈವಿಕ ಸ್ವರೂಪದೊಂದಿಗೆ ಅಲೌಕಿಕವಾದ ಒಂದು ಸುಖಕ್ಕಾಗಿ, ಐಕ್ಯತೆಗಾಗಿ ಒಂದು ತೀವ್ರವಾದ ಮೊರೆ ಹಿಡಿತಿದೆ.
ಹೌದು, ಅತ್ಯಂತ ಸರಿಯಾದ ಗ್ರಹಿಕೆ. ಆ ಸುಖ, ಆ ತನು ಅನ್ನೋದು ಭೌತಿಕವಾಗಿ ಬರೆಯೋದರಿಂದ ಸಿಗೋದಲ್ಲ.
ಅದನ್ನ ಮೀರಿದ ಸ್ಥಿತಿಯಲ್ಲಿ ಮಾತ್ರ ಸಾಧ್ಯ ಅನ್ನೋದು ಇಲ್ಲಿ ಮುಖ್ಯ.
ಹ್ಮ್ ಇದು ನಿಜಕ್ಕೂ ಭಕ್ತಿ ಸಾಹಿತ್ಯದ ಆಳವನ್ನು, ಅಕ್ಕನ ಆ ವಿಶಿಷ್ಟವಾದ ಧೀರವಾದ ಧ್ವನಿಯನ್ನು ತೋರಿಸುತ್ತೆ.
ಹೌದು, ಮತ್ತು ಇದು ನಮ್ಮನ್ನು ಒಂದು ಮುಖ್ಯವಾದ ಪ್ರಶ್ನೆಯ ಮುಂದೆ ನಿಲ್ಲಿಸುತ್ತೆ ಅಲ್ವಾ?
ಏನ್ ಹೇಳಿ?
ಇಷ್ಟು ವೈಯಕ್ತಿಕವಾದ, ಇಷ್ಟೊಂದು ತೀವ್ರವಾದ ಭಕ್ತಿಯ ಅಭಿವ್ಯಕ್ತಿ, ಈ ನೋವಿನ ವಿವರಣೆ, ಇದು ಶತಮಾನಗಳು ಕಳೆದರೂ ಕೂಡ ಇವತ್ತಿಗೂ ನಮ್ಮ ಮನಸ್ಸನ್ನು ಯಾಕೆ ತಟ್ಟುತ್ತೆ? ಹೇಗೆದು ನಮ್ಮೊಳಗೆ ಒಂದು ರೀತಿಯ ಅನುರಣನವನ್ನು ಉಂಟುಮಾಡುತ್ತೆ? ದೈವಿಕವನ್ನು ಸೇರುವ ಹಂಬಲದ ಈ ನಿರ್ದಿಷ್ಟ ಚಿತ್ರಣ, ಈ ಸಂಕಟದ ರೂಪ, ಇದು ನಂಬಿಕೆ, ಮನುಷ್ಯನ ಆಳದ ಅನುಭವಗಳು, ಇದರ ಬಗ್ಗೆ ನಮಗೆ ಏನನ್ನು ಹೇಳುತ್ತಿರಬಹುದು? ಇದು ನಾವು ಯೋಚಿಸಬೇಕಾದ ವಿಷಯ ಅನ್ನಿಸುತ್ತೆ.
ಖಂಡಿತ. ಕೇಳುಗರು ಕೂಡ ಈ ಬಗ್ಗೆ ಯೋಚಿಸಬಹುದು. ಧನ್ಯವಾದಗಳು.
ಧನ್ಯವಾದಗಳು.